Hi friends, welcome to my channel. So ಇದು ಬಂದು Fryday vlog ಆಗಿರುತ್ತೆ. ಸೊ ನಾನು ಬೆಳಗ್ಗೆನೇ ವೀಡಿಯೋ ಅಪ್ಲೋಡ್ ಮಾಡಬೇಕಾಗಿತ್ತು, ತುಂಬಾ ಲೇಟ್ ಆಯಿತು. ಇದು ಎಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ ಅಂತೆಲ್ಲ ಎಲ್ಲ ನೀವು ಅಂದ್ಕೊಂಡಿರ್ತೀರ. ಸೊ ಇದು ನಿನ್ನೆ ಫ್ರೈಡೇ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಯಾವ ದೇವಸ್ಥಾನ ಅಂದರೆ ಗಂಗಮ್ಮ ದೇವಸ್ಥಾನಕ್ಕೆ. ಅಂದರೆ ನಾವು ಗಂಗಮ್ಮ ಪೂಜೆ ಅಂತ ಹೇಳ್ತಾರಲ್ವ, ಅದನ್ನು ಮಾಡಬೇಕಾಗಿತ್ತು. ಸೊ ಹಂಗಾಗಿ ಹೋಗಿದ್ವಿ. ಇದು ಬಂದು ಡಾವಸ್ಪೇಟೆ ಹತ್ರ ಇದೆ. ತುಂಬಾ ಚೆನ್ನಾಗಿತ್ತು. ಜನ ಏನೂ ಇರೋದಿಲ್ಲ, ರಶ್ ಇರಲ್ಲ ಅಂತ ಅಂದ್ಕೊಂಡು ಹೋದ್ವಿ. ಯಪ್ಪ, ಅಲ್ಲಿ ಹೋದರೆ ಅಂತೂ ತುಂಬಾ ರಶ್ ಇದ್ದರು. ಒಂದೊಂದು ಪೂಜೆಗೂ ನಾಲ್ಕು ಐದೈದು ಜನ ಬುಕ್ಕಿಂಗ್ ಆಗಿಬಿಟ್ಟಿದ್ದಾರೆ. ಒಬ್ಬೊಬ್ಬರು ಒಬ್ಬರು ಪೂಜೆ ಆದಮೇಲೆ ಇನ್ನೊಬ್ಬರು, ಇನ್ನೊಬ್ರು ಆದಮೇಲೆ ಇನ್ನೊಬ್ಬರು, ಹೀಗೆ ನಾವು ಹೋಗೋ ಅಷ್ಟರಲ್ಲೇ ಕರೆಕ್ಟಾಗಿ ಹನ್ನೊಂದುವರೆ ಏನೋ ಆಗಿತ್ತು. ಆದರೂ ಕೂಡ ಹನ್ನೊಂದುವರೆಗೆ ಹೋದ್ರೆ ಅಷ್ಟು ಫುಲ್ ಆಗಿಬಿಟ್ಟಿದ್ದಾರೆ ಜನ ಎಲ್ಲನೂ. ಯಾವಾಗಲೂ ಇಷ್ಟೊಂದು ರಶ್ ಇರೋದಿಲ್ಲ ಅಂತ ಹೇಳಿದ್ರು ಅಲ್ಲಿರೋರು. ನಿನ್ನೆ ಮತ್ತು ಆ ಗಣರಾಜ್ಯೋತ್ಸವ ಕೂಡ ಇದ್ದಿದ್ದರಿಂದ ಎಲ್ಲ ಲೀವ್ ಇತ್ತಲ್ವ, ಸೊ ಹಾಗಾಗಿ ಎಲ್ಲರೂ ಅದು ಫ್ರೈಡೇನೇ ಆಗಿರೋದ್ರಿಂದ ತುಂಬ ಜನ ಬಂದುಬಿಟ್ಟಿದ್ರು. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ, ಇದು ನಾವು ಮಾಡಿರೋ ಅಂಥದ್ದು. ಹಾಗೂ ನಾವು ವೆಯ್ಟ್ ಮಾಡಿಬಿಟ್ಟು ಸ್ವಲ್ಪ ಹೆಂಗೋ ಎಲ್ಲೋ ಒಂದು ಕಡೆ ಜಾಗ ಸಿಕ್ತು ಅಂದ್ಬಿಟ್ಟು ಒಬ್ಬರು ಅಂದರೆ ಅಲ್ಲಿನೂ ಒಂದು ನಾಲ್ಕೈದು ಜನ ವೆಯ್ಟ್ ಮಾಡ್ತಾಯಿದ್ರು. ಅವ್ರನ್ನೂ ಎಲ್ಲ ನಾವು ಅವ್ರ ಪೂಜೆ ಎಲ್ಲ ಮುಗಿಯೋವರೆಗೂ ವೆಯ್ಟ್ ಮಾಡಿ ಆಮೇಲೆ ನಾವು ಕೂಡ ಪೂಜೆ ಮಾಡಿಕೊಂಡು ಬಂದಿದ್ದು. ಇದನ್ನೆಲ್ಲ ಪೂಜೆ ಎಲ್ಲ ನಮ್ಮ ಅತ್ತೆನೇ ಮಾಡಿದ್ರು. ಅವರೇ ಎಲ್ಲ ಅಂದರೆ ಮಡಿಯಿಂದ ಎಲ್ಲ ನೀರು ನೋಡಿ, ಅಲ್ಲೆಲ್ಲ ನೀರಿದೆಯಲ್ಲ ಅದೇ ನೀರಲ್ಲೇ. ಕಲ್ಯಾಣಿ ಏನಿಲ್ಲ, ಇವಾಗೆಲ್ಲ ಕಲ್ಯಾಣಿ ಮಾಡಬೇಕು ಅಂತ ಹೇಳಿಬಿಟ್ಟು ಅಲ್ಲೆಲ್ಲ ದುಡ್ಡೆಲ್ಲ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಇದು ನಾವು ಫಸ್ಟ್ ಟೈಮ್ ಹೋಗಿದ್ದಿದ್ದು. ನೋಡಿ, ಯಶು ಕೂಡ ಪ್ರಸಾದ ತಿಂತಾ ಇದ್ದಾಳೆ. ಹಾಗೆ ನಾವೆಲ್ಲ ಏನೇನು ಮಾಡಬೇಕು ಎಲ್ಲ ಅಂತೇಳ್ಬಿಟ್ಟು ಮನೆಯಿಂದಲೇ ನಮ್ಮ ಅತ್ತೆ ರೆಡಿ ಮಾಡ್ಕೊಂಡು ಹೋಗಿದ್ರು. ಅಲ್ಲಿ ಹೋಗಿ ಎಲ್ಲ ಪೂಜೆ ಎಲ್ಲ ಏನು ಹೆಂಗೋ ಆರಾಮಾಗಿ ಆಯಿತು. ಬಟ್ ಜನ ಅಂತೂ ತುಂಬಾ ರಶ್ ಇದ್ದರು. ಒಂದೊಂದು ಕಡೆ ನಾಲ್ಕು ಐದು ಜನ ವೆಯ್ಟ್ ಮಾಡಿಬಿಟ್ಟು ನಾವು ಪೂಜೆ ಮಾಡಬೇಕಾಗಿತ್ತು. ನೋಡಿ, ಈ ಥರ ಲೈನ್ ಲೈನಲ್ಲಿ ಒಂದೊಂದು ಲೈನಲ್ಲಿ ಒಂದು ಐವತ್ತೈವತ್ತು ಜನ ನಿಂತಿದ್ದಾರೆ. ಎಲ್ಲ ಬುಕ್ಕಿಂಗ್ ಮಾಡ್ಕೊಂಬಿಟ್ಟಿದ್ದಾರೆ ಅವ್ರವ್ರೇ. ಸೊ ನೋಡ್ತಾ ಇದ್ದೀರಲ್ವಾ. ಹಾಗೆ ಫುಲ್ಲು ದೇವ್ರದ್ದು ಅಲ್ಲಿ ಗಂಟೆ ಎಲ್ಲ ಇಟ್ಬಿಟ್ಟು ವಿಗ್ರಹ ಇದೆಯಲ್ವಾ, ಅದನ್ನು ಒಂದು ಪೂಜೆ ಮಾಡ್ಕೊ ಅಂದರೆ ಒಂದು ಪೂಜೆ ಮಾಡ್ತಾಯಿರೋ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅಲ್ಲಿ ಆಗಲೇ ಇಲ್ಲ. ಸರಿ ನೋಡೋಣ ಅಂದ್ಬಿಟ್ಟು ಮತ್ತೆ ಹೋಗ್ತಾ ಇದ್ದೀನಿ, ಹತ್ರದಿಂದ ವೀಡಿಯೋ ಮಾಡ್ಕೊಂಬರೋಣ ಅಂತ. ಆದರೂ ಆಗಲಿಲ್ಲ. ಜನ ಎಲ್ಲ ತುಂಬ ಇದ್ದಿದ್ದರಿಂದ ನನಗೆ ಒಂಥರ ಮುಜುಗರ ಆಗ್ತಿತ್ತು. ಯಾಕಂದರೆ ಅವರೆಲ್ಲ ತುಂಬ ಕಷ್ಟಪಟ್ಟು ವೆಯ್ಟ್ ಮಾಡಿ ಪೂಜೆ ಮಾಡ್ತಿದ್ದಾರೆ, ನಾನು ಮಧ್ಯದಲ್ಲಿ ವೀಡಿಯೋ ಮಾಡೋಕ್ಕೋದ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಆ ದೂರದಿಂದಲೇ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಆದಷ್ಟು ನೋಡೋಕ್ಕೆ ಅದು ಹೇಗಿದೆ ಅಂತಲೂ ನೋಡೋಕ್ಕಾಗಲಿಲ್ಲ ನನಗೆ. ಯಾಕಂದರೆ ಇದ್ರದ್ದೆಲ್ಲ ನಾವು ಏನು ಜಾಸ್ತಿ ಮುಟ್ಕೊಳ್ಳೋ ಹಾಗಿರಲಿಲ್ಲ. ಯಾಕಂದರೆ ಇವಾಗ ಯಾರು ಅದನ್ನು ಪಾಲಿಸ್ತಾ ಇದ್ದಾರೆ ಅವರೇ ಮಾಡಬೇಕು. ಸೊ ಹಂಗಾಗಿ ನನಗೆ ಎಷ್ಟು ಆಗುತ್ತೋ ಅಷ್ಟು ದೂರದಿಂದ ಮಾಡ್ಕೊಂಡು ಬಂದೆ. ನೋಡ್ಬೋದು ಇವಾಗ ಎಷ್ಟಾಗುತ್ತೋ ಅಷ್ಟು. ಹೇಗೆ ಕಾಣಿಸುತ್ತೆ ಅಂತಲೂ ಗೊತ್ತಿಲ್ಲ, ನೋಡೋಣ ಇರಿ. ನಾನು ಕೂಡ ಇವಾಗ ವೀಡಿಯೋದಲ್ಲಿ ನೋಡ್ತಾ ಇರೋದೇನೆ.
ನೋಡ್ಬೋದು ಇವಾಗೆಲ್ಲ ಫುಲ್ಲು ಬಂದು ಅಡ್ಡ ಅಡ್ಡನೇ ನಿಂತ್ಕೊಳ್ತಾ ಇದ್ದಾರೆ ನೋಡಿ. ಆದರೂ ಸ್ವಲ್ಪ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಇದೇನೋ ಗಂಟೆ ಎಲ್ಲ ಕಟ್ಟಿದ್ದಾರೆ, ಅಲ್ಲಿ ಹೂವು ಎಲ್ಲ ಹಾಕ್ತಾ ಇದ್ದಾರೆ, ಹೂವು ತಕ್ಕೊಳ್ತಾ ಇದ್ದಾರೆ. ಅದಕ್ಕೆ ಏನೇನೆಲ್ಲ ಇಡಬೇಕು ಎಲ್ಲ ಇಟ್ಟಿದ್ದಾರೆ. ನಾನು ನಮ್ಮತ್ತೆ ಪೂಜೆ ಮಾಡೋದನ್ನು ಫುಲ್ಲು ಕ್ಲಿಯರಾಗಿ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಯಾಕಂದರೆ ಫುಲ್ಲು ರಶ್ ಇತ್ತಲ್ವ, ಎಲ್ಲ ನಾನೇ ಅಲ್ಲಿ ಸ್ವಲ್ಪ ಕೊಡಬೇಕಾಗಿತ್ತು, ತಗೊಳ್ಬೇಕಾಗಿತ್ತು. ಹಾಗಾಗಿ ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಅಷ್ಟೇ ನಾವು ಪೂಜೆ ಮಾಡಿದ್ದು. ಈಗ ಮೇಲ್ಗಡೆ ಬಂದಿದ್ದೀವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಏನಿಲ್ಲ, ಒಂದು ಕಾಲು ಗಂಟೆ ಆಗುತ್ತೆ ಅಷ್ಟೇ ಪೂಜೆ ಮಾಡೋದು. ಬಟ್ ಅಷ್ಟಕ್ಕೇ ವೆಯ್ಟ್ ಮಾಡ್ತಾ ಇರ್ತಾರೆ, ಇವ್ರದ್ದು ಆಗಿದ ತಕ್ಷಣ ಇವ್ರ ಜಾಗದಲ್ಲಿ ನಾವು ಮಾಡೋಣ ತೆಗೆದ್ಬಿಟ್ಟು ಅಂತ ಕಾಯ್ತಾ ಇರ್ತಾರೆ. ಸೊ ಹಂಗಾಗಿ ಒಂದು ಕಾಲು ಗಂಟೆಗೆ ಎಲ್ಲ ರೆಡಿ ಮಾಡ್ಕೊಂಡಿರ್ತೀವಲ್ವ, ಹಾಗೆ ಇಟ್ಬಿಟ್ಟು ಪೂಜೆ ಮಾಡ್ಕೊಂಡು ಬರೋದು ಅಷ್ಟೇ. ಸೊ ಇವಾಗ ಹೊಟ್ಟೆ ತುಂಬಾ ಹಶ್ವಾಗ್ತಾ ಇತ್ತು. ಹಂಗೆ ಬಿಸಿ ಬಿಸಿ ಇಡ್ಲಿ ಮತ್ತು ಬೋಂಡ ಎಲ್ಲ ಹಾಕ್ತಾಯಿದ್ರು. ಬಂದಿಲ್ಲಿ ರೆಸ್ಟ್ ಮಾಡೋಣ ಅಂತ ಕೂತಿದ್ವಿ. ಸರಿ ಅಂದ್ಬಿಟ್ಟು ನಾನು ಮತ್ತು ಯಶು ಎಲ್ಲ ಇಡ್ಲಿ ತೊಗೊಂಡ್ವಿ. ಇಡ್ಲಿ ಅಂತೂ ಸೂಪರಾಗಿತ್ತು, ತುಂಬಾ ಸಾಫ್ಟಾಗಿ ಚೆನ್ನಾಗಿತ್ತು. ಬಿಸಿ ಬಿಸಿದು ಹೊಟ್ಟೆಗೆ ತಿಂದ್ವಿ, ಹೆಂಗೋ ಹಶ್ವಾಗಿತ್ತಲ್ಲ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ಇದೆಲ್ಲ ಮುಗಿಸ್ಕೊಂಡು ಹೋಗಬೇಕಾದ್ರೆ ಹಾಗೇ ಯಶು ಅಂತೂ ತುಂಬಾ ಆಟ ಮಾಡ್ತಿದ್ಲು. ಏನು ಮಕ್ಕಳು ಆಟ ಸಾಮಾನೆಲ್ಲ ಇರುತ್ತಲ್ವ, ಅದೆಲ್ಲ ಬೇಕು ಬೇಕು ಅಂತ. ಅದೆಂಥದ್ದು ಒಂದು ನೀರು ಹೊಡಿಯೋದು ಹಿಂಗೆ ಬಬಲ್ಸ್ ಥರ ಎಲ್ಲ ಬರುತ್ತಲ್ವ, ಅದನ್ನು ಒಂಥರ ಹೆಂಗೆ ಹೇಳೋದು, ಆ ಗನ್ನಲ್ಲಿ ಇಟ್ಕೊಂಡು ಹೊಡಿಯೋದು ಅದು ಚೆನ್ನಾಗಿ ಬರುತ್ತೆ. ಆ ಥರದ್ದು ಒಂದು ತೊಗೊಂಡೆ ಅಷ್ಟೇ. ಅವ್ರಿಗೆ ಫೋನ್ಪೇ ಮಾಡೋದ್ರಿಂದ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ ಅದರಲ್ಲಿ. ಸರಿ ಅಂದ್ಬಿಟ್ಟು ಇವಾಗ ಹೊರಟಿದ್ದೀವಿ ಮನೆ ಕಡೆ. ಸದ್ಯ ಬೇಗ ಮನೆಗೆ ಹೋದರೆ ಸಾಕು ಅಂದ್ಬಿಟ್ಟು ತುಂಬ ಟಯರ್ಡಾಗಿತ್ತು. ಸರಿ ಅಂದ್ಬಿಟ್ಟು ಹಾಗೆಯೇ ಸ್ವಲ್ಪ ಸುಮ್ಮನೆ ವೀಡಿಯೋ ಮಾಡಿಕೊಂಡು ಈಗ ತಾನೇ ಹೊರಟಿದ್ದೀವಿ ಇವಾಗ ಮನೆಗೆ. ಇದು ಬಂದು ಡಾಬಸ್ಪೇಟೆ ಹತ್ರ ಬಿದ್ಲೂರು ಅಂದ್ಬಿಟ್ಟು ಇವಾಗ ನಾನು ಬೋರ್ಡ್ ತೋರಿಸ್ತಾ ಇದ್ದೀನಲ್ವಾ, ಸೊ ಅಲ್ಲಿ ಬಿದ್ಲೂರು ಅಂದ್ಬಿಟ್ಟು. ಸೊ ಇವಾಗ ಅಲ್ಲಿಂದ ಇವಾಗ ಮನೆ ಕಡೆ ಹೊರಟಿದ್ದೀವಿ. ಸರಿ ಅಂದ್ಬಿಟ್ಟು ಅಲ್ಲಿಂದ ಮನೆಗೆ ಬಂದಿದ್ದ ತಕ್ಷಣವೇ ಸ್ವಲ್ಪ ಅಡುಗೆ ಮಾಡಿ ಸಾಂಬಾರೆಲ್ಲ ಮಾಡಿಬಿಟ್ಟು, ಹಾಗೆ ನನ್ನ ಬ್ಯಾಗಲ್ಲಿ ಸ್ವಲ್ಪ ಅಲ್ಲೆಲ್ಲ ಏನು ತಾಂಬೂಲ ಎಲ್ಲ ಕೊಡ್ತಾರಲ್ವ, ಅದನ್ನೆಲ್ಲ ಹಾಗೆ ಹಾಗೇ ಬ್ಯಾಗಲ್ಲಿ ಹಾಕ್ಕೊಂಬಿಟ್ಟಿದ್ದೆ. ಅದರಲ್ಲಿ ಎಳ್ಳು ಮತ್ತು ಅದೆಂಥದ್ದು ಅಕ್ಕಿಲಿ ಮಾಡಿರ್ತಾರಲ್ಲ, ಅದೇನಂತಾರೆ ತುಂಬಿಟ್ಟು ಅಂತಾರೆ ಏನೋ ಗೊತ್ತಿಲ್ಲ, ಅದಕ್ಕೆ ತುಂಬಿಟ್ಟು ಅಂತಲೇ ಅನ್ಬೋದು. ಅದು ಕೊಟ್ಟಿದ್ರಲ್ವ, ಹಂಗಂಗೆ ಅರ್ಜೆಂಟಲ್ಲಿ ಹಾಕ್ಕೊಂಡಿದ್ನಲ್ಲ, ಎಲ್ಲ ಬ್ಯಾಗಲ್ಲಿ ಹಾಗೆ ತುಂಬ್ಕೊಂಬಂದ್ಬಿಟ್ಟಿದ್ದೆ ಅಷ್ಟೂ.
ಮತ್ತು ಎಲ್ಲ ಗಲೀಜಾಗುತ್ತೆ ಅಂದ್ಬಿಟ್ಟು ಎಲ್ಲ ಬ್ಯಾಗೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿಡ್ತಾ ಇದ್ದೀನಿ. ಹಾಗೆ ನಾನು ಪ್ರಸಾದ ಟೇಸ್ಟೇ ಮಾಡಿರಲಿಲ್ಲ ನಿಜವಾಗ್ಲೂ ಹೇಗಿರುತ್ತೆ ಅಂದ್ಬಿಟ್ಟು. ಸದ್ಯ ಮನೆಗೆ ಬಂದು ಇವಾಗ ಸ್ವಲ್ಪ ಟೇಸ್ಟ್ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ನನಗೂ ಇಷ್ಟ, ಸೊ ತಿನ್ನಬೇಕು ಅಂತಂದರೆ ಈ ಥರ ಅಕ್ಕಿದ್ರಲ್ಲೆಲ್ಲ ಮಾಡಿರೋದು. ಬಟ್ ನನಗಿನ್ನೂ ಸ್ವಲ್ಪ ಅದಕ್ಕೆಲ್ಲ ಐಟಮ್ಸ್ ಎಲ್ಲ ಹಾಕಿ ಮಾಡಿದ್ರೆ ನನಗೆ ಇಷ್ಟ ಆಗುತ್ತೆ. ಸೊ ತಿಂದೆ, ಚೆನ್ನಾಗಿತ್ತು. ಅಂದರೆ ಹಸಿ ಹುರಿದು ಮಾಡೋದು ಬೇಡ ಅಂದ್ಬಿಟ್ಟು ಸೊ ಹಸಿದ್ರಲ್ಲೇ ಮಾಡಿದರು. ಎಲ್ಲರೂ ಒಂದೇ ಥರನೇ ಮಾಡಿರ್ತಾರೆ ಅಲ್ಲಿ ಪ್ರಸಾದನ. ಸೊ ಇವಾಗ ಪ್ರಸಾದ ತಿಂತಾಯಿದ್ದೀನಿ, ಚೆನ್ನಾಗಿತ್ತು, ಪರವಾಗಿಲ್ಲ. ಸೊ ಫ್ರೆಂಡ್ಸ್, ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ಸೊ ಮುಂದಿನ ಆ ವಿಡಿಯೋದಲ್ಲಿ ಸಿಗೋಣ. ಸೊ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಹಾಗೆ ಈ ಇಷ್ಟ ಆದಮೇಲೆ ನಾನು ಇವಾಗೇ ವಿಡಿಯೋ ಎಡಿಟ್ ಮಾಡೋಣ ಅಂತ ಕೂತಿದ್ದೆ. ಸೊ ವಿಡಿಯೋ ಎಲ್ಲ ಎಡಿಟ್ ಮಾಡಿಟ್ಟಿದ್ದೆ, ಬಟ್ ವಾಯ್ಸ್ ಕೊಟ್ಟಿರಲಿಲ್ಲ. ಅದನ್ನು ಇವತ್ತು ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ತುಂಬಾ ಲೇಟ್ ಆಗಿದೆ, ನೋಡಬೇಕು ಇನ್ನು ವೀಡಿಯೋ ಕೂಡ ಇದು ಯಾವಾಗ ಅಪ್ಲೋಡ್ ಆಗುತ್ತೆ ಅಂತ ಗೊತ್ತಿಲ್ಲ. ಆಲ್ರೆಡಿ ಒಂದು ವೀಡಿಯೋ ಇನ್ನೊಂದು ಚಾನಲ್ಗೆ ಅಪ್ಲೋಡ್ ಆಗ್ತಾ ಇದೆ, ಇದು ಯಾವಾಗ ಆಗುತ್ತೆ ಗೊತ್ತಿಲ್ಲ, ನೋಡಬೇಕು. So okay friends, bye bye, take care.